ಅವ್ರೆ ಅವ್ರೋಡಿ ಅವ್ರ ಸರ್ ನೀವು ನಾನೂರು ರೂಪಾಯಿ ಎಸ್ಕೊಂಡಿದ್ರೆ ನೂರ್ನೂರು ರೂಪಾಯಿ ನೋಟ್ ನಾಲ್ಕು ನೋಟು ನೋಡ್ತಾರ ಇಲ್ಲ ನಿಮ್ಮ ಹತ್ರ ಲೈವ್ ಇದೆಯಲ್ಲ ಆಯ್ತು ಆಯ್ತು ಸರ್ ಆಯ್ತು

ನಂತವಾನೇ ನೀವು ಲೈವ್ ಅಲ್ಲಿ ಒಂದೂವರೆ ಸಾವಿರ ರೂಪಾಯಿ ಕೇಳಿದ್ರು ಒಂದುವರ್ಷ ಅದು ಸಾವಿರ ರೂಪಾಯಿ ಕೊಡಿ ಅಂತ ಹೇಳಿದ್ರು ಇಲ್ಲ ಆಯ್ತು ಐನೂರು ರೂಪಾಯಿ ಕೊಡಿ ಅಂದ್ರು ನಾನು ಇದೆ ಇಲ್ಲಿ ನಂತವ ಲೈವ್ ಇದೆ ನೀವು ಜೋಬಲ್ಲಿ ರೂಪಾಯಿ ಇದೆ

ಇದು ನೀವೇ ಇದು ಅವರೇನೆ ಅಧಿಕಾರಿ ಅಲ್ವಾ ಸರ್ ಬನ್ನಿ ಸರ್ ಇವರು ಇವರೇ ಹಾಂ ಇವ್ರು ಮಾತಾಡಿದ್ದಾರೆ ನೋಡಿ ಹೇಳ್ತಾ ಇದ್ದಾರೆ ಫುಲ್ಲೊಂಬಲ್ಲ ಹೇಳ್ತಾ ಇದ್ದಾರೆ ಒಂದುವರೆ ಸಾವಿರ ರೂಪಾಯಿ ಆಗುತ್ತೆ ಸಾವಿರ ರೂಪಾಯಿ ಕೊಡಿ ಹೋಗ್ಲಿ ಐನೂರು ರೂಪಾಯಿ ಕೊಡಿ ಒಂದು ನಾನೂರು ಇದೆ ಅಂದಕ್ಕೆ ನಾನೂರು ಇಸ್ಕೊಂಡವರು ಲೈವ್ ಇದೆ ನೀವು ಒಪ್ಕೊಳ್ಳಲ್ಲ ಅಂದ್ರೆ

ನಿಮ್ಮ ಕೊಟ್ಟಿದ್ದುಸ್ಕೊಂಡಿದ್ರೆ ಕೊಟ್ಟು ಲೀಸ್ಕೊಂಡಿದ್ರ ನೀವು ಈಗ ನಾನು ಹೇಳ್ತೀನಿ ನೂತನ ರೂಪಾಯಿ ನೋಟ್ರೆ ನಾಲ್ಕು ಇರುತ್ತೆ ನೋಡಿ ನಾವು ಅಂತ ನಾಲ್ಕು ಸಾವಿರ ಬೇಕಾದ್ರು ಅಮಿತ್ ಸರ್ಬೇಡಿ ನೋಡಿ ನಾವು ನೋಡಿ ನಿಮ್ ಒಳ್ಳೆ ಕೇಳ್ತಾ ಇದೀವಿ ಸರಿ ಇಲ್ಲ ಸರ್ ಇಲ್ಲ ಸರ್ ನಾನು ಕೊಟ್ಟಿರೋದು ಫುಲ್ ಅದು ವಿಡಿಯೋ ನಾನು ಕೊಟ್ಟಿರೋ ಸಾರ್ ಬೇರೆಯವ್ರಲ್ಲ

મખલબલલલ માલે મઝાલલે મા�લે ನಿಮ್ ಜೋ ಬಳಿ ನಾನೂರು ರೂಪಾಯಿ ನಾನು ಕೊಟ್ಟಿದ್ದು ನೋಟ್ ಇಲ್ಲ ಅಂತ ಹೇಳಿದ್ರೆ ಹೇಳ್ತೀರಾ ಅದನ್ನ ಇಲ್ಲಪ್ಪ ಅಂತ ಹೇಳಿ ತೋರಿಸಿ ಇಲ್ಲಪ್ಪ ನಾನು ತಗೊಂಡಿಲ್ಲ ನೋಡು ಅಂತ ತೋರಿಸಿ ನೂರು ರೂಪಾಯಿ ನೋಟ ನಾಲ್ಕು ನಾನ್ ಕೊಡ್ತಿದ್ದೀನಿ ನೀವು ಅದು ರೂಪಾಯಿ ನೀವು ನಾನೂರು ರೂಪಾಯಿ ನಾನು ಕೊಟ್ಟಿದ್ದೀನಿ ಇದೆ ನಾನೂರು ಒಂದೇದಲ್ಲೋಡಿ ಸರ್ ಕೊಟ್ಟಿರೋದು ಸರ್ ನಾನ್ ಕೊಟ್ಟಿರೋದು ಬೇರೆಯವ್ರ್ ಕೊಟ್ಟಿರೋದು ನಾನೇ ನಿಮ್ ಕೈ ಕೊಟ್ಟಿರೋದು ನಾನ್ ಕೊಟ್ಟಿರೋದು ಬೇರೆಯವ್ರಲ್ಲ ಿಲ್ಲಾಂಗಿಲ್ಲಾಂಗಿಲ್ಲ <laughs>